ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ನೂತನ ದೇವಾಲಯ ಲೋಕಾರ್ಪಣೆಗೊಂಡಿದೆ. ಈ ಲೋಕಾರ್ಪಣೆಯ ಸಂದರ್ಭದಲ್ಲಿ ಆ ಒಂದು ಬೀರಲಿಂಗೇಶ್ವರ ಸ್ವಾಮಿಯ ಅಣ್ಣತಮ್ಮರಲ್ಲಿ ಸೇರಿ ಒಂದು ಸ್ವಾಮಿಗೆ ಒಂದು ಗೂಡೆ ಹೊರುವ ಮೂಲಕವಾಗಿ ಭಕ್ತಿ ಪರಾಕಾಷ್ಠೆಯನ್ನು ತೋರಿದ್ದಾರೆ. ಈ ಒಂದು ದೇವಾಲಯ ನೋಡ್ತಾ ಇದ್ದೀವಿ. ಈ ಒಂದು ದೇವಾಲಯ ಮುಂಭಾಗದಲ್ಲಿ ಉತ್ತಮವಾಗಿ ಅಲಂಕಾರ ಮಾಡುತ್ತಿರುವುದು. ಹಾಗೆಯೇ ತಮ್ಮ ಭಕ್ತಿ ಒಂದು ಭಕ್ತಾದಿಗಳು ಸಹ ತಮ್ಮ ಗೂಡೆಯನ್ನು, ಅಂದ್ರೆ ಗೂಡೆಯಲ್ಲಿ ಒಂದು ಅಕ್ಕಿ, ಬೆಲ್ಲ, ಆಮೇಲೆ ಹಣ್ಣು ಇವೆಲ್ಲನನ್ನ ಒಂದು ಶಾಸ್ತ್ರೋಕ್ತವಾಗಿ ಒಂದು ಭಕ್ತಿಯಿಂದ ಆ ಒಂದು ಗೂಡೆಗೆ ಸಮರ್ಪಣೆ ಮಾಡುವ ಒಂದು ಬಟ್ಟೆಯನ್ನು ಕಟ್ಟುವ ಮೂಲಕವಾಗಿ ಅದಕ್ಕೆ ದೇವರಿಗೆ ಅರ್ಪಣೆಯನ್ನ ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಸ್ವಾಮಿಯ ಬೀರಲಿಂಗೇಶ್ವರ ಸ್ವಾಮಿಗೆ ಒಂದು ಅರ್ಪಣೆ ಮಾಡೋದಕ್ಕೆ ಭಕ್ತಾದಿಗಳು ಸಹ ಒಂದು ಗುಡಿಯನ್ನು, ಅಂದ್ರೆ ಒಕ್ಕಲರು ಆ ಒಂದು ದೇವಸ್ಥಾನ ಆ ಸಂಬಂಧಪಟ್ಟಂತ ಅಣ್ತಮ್ಮಂದಿರು ಸಹ ಒಂದು ಗೂಡೆಯನ್ನು ಓಡುವ ಮೂಲಕವಾಗಿ ತಮ್ಮ ಭಕ್ತಿ ಪರಾಕಾಷ್ಠೆನ ತೋರುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ದೇವರ ಸಮ್ಮುಖದಲ್ಲಿ ಒಂದು ದೇವರ ಮಾರ್ಗದರ್ಶನದಲ್ಲಿ ನಡೆದಂತಹ ಚಿತ್ರವನ್ನು ನಾವು ಚಿತ್ರದಲ್ಲಿ ಈಗ ಕಾಣ್ತಾ ಇದ್ದೇವೆ. ಈಗ ನೋಡ್ತಿರೋದು ಭಕ್ತಾದಿಗಳೆಲ್ಲರೂ ಸೇರಿ ಒಂದು ಗೂಡೆಯನ್ನ ಒಂದು ದೇವರ ಆಲಯಕ್ಕೆ ಹೋಗ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಒಂದು ದೃಶ್ಯ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಯಾಕೆಂದ್ರೆ ಅಜ್ಜಂಪುರದಲ್ಲಿ ಅಂದು ತುಂಬಾ ಹಬ್ಬದ ವಾತಾವರಣನೇ ಉಂಟಾಗಿತ್ತು ಅಂತ ಹೇಳಬಹುದಾಗಿದೆ. ನಂತರ ಧಾರ್ಮಿಕ ಸಮಾರಂಭವನ್ನು ಸಹ ಹಮ್ಮಿಕೊಳ್ಳಲು ಈ ಒಂದು ಧಾರ್ಮಿಕ ಸಮಾರಂಭವನ್ನ ಕರ್ನಾಟಕ ಸರ್ಕಾರದ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಹೊಸದುರ್ಗ ಮಠದ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು, ಹಾಗೆ ಯಲ್ನಾಡು ಮಠದ ಶ್ರೀಗಳು, ಹಾಗೆ ತಾವರೆಕೆರೆ ಶ್ರೀಗಳು, ಹಾಗೆಯೇ ಚಿಕ್ಕಮಗಳೂರಿನ ಒಂದು ಶಾಸಕರಾದ ತಿಮ್ಮಯ್ಯನವರು, ಹಾಗೆಯೇ ತರೀಕೆರೆ ತಾಲೂಕಿನ ಶಾಸಕರಾದಂಥ GS Srinivas, Krishnamurthy ಇತರರು ಸಹ, ಹಾಗೆಯೇ ಒಂದು ಪದ್ಮಶ್ರೀ ಪ್ರಶಸ್ತಿ ಪಡೆದಂತಹ ಲಕ್ಷ್ಮೀದೇವಿ ಸಹ ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ.
ಕಟ್ಟು ಬಿದ್ದು ಅಜ್ಜಂಪುರ ನನ್ನ ಸ್ನೇಹಿತರ ಸಹೋದರರ ಮಾತಿಗೆ ತಿರುಗುವ ಇದನ್ನೆಲ್ಲ ಮೀರಿ ನಮ್ಮನ್ನಿಲ್ಲ ಕರ್ಸ್ಕೊಂಡಿದೆ. ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮುಂದಿನ ದಿವಸಗಳಲ್ಲಿ ತರೀಕೆರೆ ಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ನಿಮ್ಮ ಶಾಸಕರು ಏನು ಹೇಳ್ತಾರೆ, ಆ ಎಲ್ಲ ಕೆಲಸಗಳನ್ನ ಸರ್ಕಾರ ಮಾಡಲಿಕ್ಕೆ ಸಿದ್ಧ ಇದೆ. ನಾನು ಸಹ ಅವರಿಗೆ ಜೊತೆಯಾಗಿ ನಿಲ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಜಾತಿಯಲ್ಲಿದ್ರು ಕೆಳಜಾತಿಯಲ್ಲಿದ್ರು ಸಮಾಜದಲ್ಲಿ ಯಾರು ಶೋಷಣೆಗೆ ಒಳಪಟ್ಟಿದ್ದಾರೆ, ತುಳಿತಕ್ಕೆ ಒಳಪಟ್ಟಿದ್ದಾರೆ, ಅವರೆಲ್ಲರ ಪರವಾಗಿರುವಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಏನ್ ಹೇಳ್ತಾ ಹಾದಿಯಲ್ಲಿ ನಡೀತಾ ಇರುವಂತಹ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಈ ಮುಂಚೆ ಇದ್ದ ಶಾಸಕರುಗಳು ತರೀಕೆರೆಗೆ ಏನ್ ಮಾಡಿದ್ದಾರೆ, ಏನ್ ಮಾಡಿಲ್ಲ ಅಂತ ನಾನು ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ನೀವು ಇವತ್ತು ಒಳ್ಳೆಯ ಶಾಸಕನನ್ನಾಗಿ ಆಯ್ಕೆ ಮಾಡಿದ್ದೀರಿ. ಸರಳವಾದ ವ್ಯಕ್ತಿ, ನಿಮ್ಗೆ ಪ್ರೀತಿಯ ನಿಮ್ಮ ಸಹೋದರ, ನಿಮ್ಮ ಶಾಸಕ. ಕಾರಣಾಂತರ ಆಶೀರ್ವಾದ ಮಾಡಿದ್ರೆ, ಕಾಂಗ್ರೆಸ್ ಹೈಕಮಾಂಡ್ ಆಶೀರ್ವಾದ ಮಾಡಿದ್ಕಿಂತ ಹೆಚ್ಚಿನದಾಗಿ ನೀವು ತರೀಕೆರೆಯ ಬಂಧುಗಳು ಶ್ರೀನಿವಾಸ್ಗೆ ನೀವು ಆಶೀರ್ವಾದ ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ನಾನು ಹೇಳಿದೆ, ನೀವು ಈ ಕಾರ್ಯವನ್ನು ಮಾಡಿದ್ದೀರಿ. ತರೀಕೆರೆಯ ಜನತೆಗೆ ನಾನು ಶಿರಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಇದ್ದೀನಿ. ಇಷ್ಟು ಸುಂದರವಾದ ದೇವಸ್ಥಾನ ಕೆರೆಯಲ್ಲಿ, ಅದು ಅಜ್ಜಂಪುರದಲ್ಲಿ, ಅಜ್ಜಂಪುರ ಪುರಸಭೆ, ಪಟ್ಟಣ ಪಂಚಾಯತಿ ಇನ್ನೂ ಸಣ್ಣದು, ಕಟ್ಟಿ ಆ ದೇವರ ಕೃಪೆಗೆ ನೀವು ಒಳಗಾಗಿದ್ದೀರಿ. ಕೊರತೆ ಇಲ್ಲ. ವಿರೋಧ ಪಕ್ಷದಲ್ಲ ಹೇಳ್ತಾರಲ್ಲ, ಖಾಲಿ ಖಜಾನೆ ಆಗ್ಬಿಟ್ಟೈತೆ ಅಂತ. ತುಂಬಿರುವಂತ ಖಜಾನೆ ಸಿದ್ದರಾಮಯ್ಯನವ್ರ ಖಜಾನೆ, ಬರಿದಾಗುವಂತ ಖಜಾನೆ ಅಲ್ಲ. ಖಜಾನೆ ಖಾಲಿ ಆಗ್ಬರ್ತಾ ಇತ್ತು, ಯಾಕಂದ್ರೆ 40% ದುಡ್ಡು ಹೊಡಿಬೇಕಾಯ್ತಲ್ಲ. 60-100 ರೂಪಾಯಿ ದುಡ್ಡು ಬಂದ್ರೆ 40 ರೂಪಾಯಿ ಅವರೇ ಜೋಬ್ ಹೋಗ್ಬಿಡೋದು. ಯಾವಾಗೂ ಖಜಾನೆ ಅಭಿವೃದ್ಧಿ ಹೊಂದಲಿ. ಕೃಷಿ ಪ್ರಧಾನವಾದ ಈ ಕ್ಷೇತ್ರದಲ್ಲಿ ರೈತ ಬಾಂಧವರು ನೀವೆಲ್ಲ ಇದ್ದೀರಿ. ನಿಮ್ಮೊಟ್ಟಿಗೆ ಕಾಂಗ್ರೆಸ್ ಸರ್ಕಾರ ಇರ್ತದೆ, ಸಿದ್ದರಾಮಯ್ಯ ಅವರು ಇರ್ತಾರೆ, ನಾನು ಇರ್ತೀನಿ, ನಿಮ್ಮ ಶಾಸಕರು ಇರ್ತಾರೆ. ನಿಮ್ಮ ಯಾವುದೇ ಒಳ್ಳೆಯ ಕೆಲಸಗಳಿಗೆ ನಾವು ಯಾವತ್ತೂ ನಿಮ್ಮ ಜೊತೆಯಾಗಿ ನಿಲ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಪುಣ್ಯವಾದ ಕೆಲಸಕ್ಕೆ.
ನಂತರ ಕಮಿಟಿಯ ವತಿಯಿಂದ ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಅವರಿಗೆ ಹೃದಯಪೂರ್ವಕವಾಗಿ ಸನ್ಮಾನವನ್ನು ಮಾಡಲಾಯಿತು. ನಂತರ ತರೀಕೆರೆ ತಾಲೂಕಿನ ಶಾಸಕರಾದಂಥ GS Srinivas ಅವರು ಮಾತನಾಡಿದರು.
10:30ಗೆ ಶುರುವಾಗಿ ಸುಮಾರು 12 ಗಂಟೆ 12:30ಗೆ ಇಲ್ಲಿ ಬಂತು. ತುಂಬಾ ಅಜ್ಜಂಪುರದ ನೋಡಿದಂಗೆ ವೈಭವವಾದ ಮೆರವಣಿಗೆಯನ್ನು ನಾವು ತುಂಬಾ ಅದ್ದೂರಿಯಾಗಿ ತುಂಬಾ ಜನ ಸೇರ್ಕೊಂಡು ಮೆರವಣಿಗೆ ಬಂದ್ವಿ. ಅದರಲ್ಲಿ ಏನು ವೀರಗಾಸೆ ಇರ್ಬೋದು, ಡೊಳ್ಳು ಇರ್ಬೋದು, ಗೊಂಬೆ ಕುಣಿತ ಇರ್ಬೋದು, ಈ ಅನೇಕ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ತುಂಬಾ ಹಬ್ಬದ ವಾತಾವರಣ, ಇಡೀ ಹಬ್ಬ ವಾತಾವರಣ ನಿನ್ನೆ ಇಂದಲೂ ಕೂಡ ಮೊನ್ನೆಯಿಂದಲೂ ಕೂಡ ಇಲ್ಲಿದೆ. ರಾತ್ರಿ ಬಂದಾಗ ಇಡೀ ಪ್ರತಿಮೆಯನ್ನ ಇಲ್ಲಿ ಮಾಡಿದ್ದಾರೆ. ಅದೇ ರೀತಿ ಕನಕದಾಸ ಒಂದು ಪ್ರತಿಮೆಯನ್ನು ಕೂಡ ಇವತ್ತು ಅನಾವರಣ ಮಾಡಿದ್ವಿ. ನಮ್ಮ ಮಾನ್ಯ ಮಂತ್ರಿಗಳು ಹಸ್ತದಿಂದ ಇವತ್ತು ಭವ್ಯವಾದ ಒಂದು ಸಾವಿರ ವರ್ಷ ಬರ್ತಕ್ಕಂಥ ಒಂದು ದೇವಸ್ಥಾನವನ್ನ ಇವತ್ತು ಅವ್ರ ಕೈಯಿಂದ ಉದ್ಘಾಟನೆ ಮಾಡಿಸಿದ್ದೇವೆ.
ಒಂದು 2 ಗಂಟೆಗಳ ಕಾಲ ನೀವೆಲ್ಲರೂ ಕೂಡ ಆಸೀನರಾಗಿ ಕುಳಿತಿದ್ರೆ ಎಲ್ಲ ಪೂಜ್ಯರ ಮಾತುಗಳು ಇನ್ನೂ ಒಂದಿಷ್ಟು ಚಿಂತನೆಯನ್ನು ನಡೆಸ್ಬೋದಿತ್ತು. ಆದರೆ ಮಹತ್ವ ಯಾವುದು ಕೊಟ್ಟಿದ್ವಿ ಅಂತ ಹೇಳಿದ್ರೆ ಮಹತ್ವವನ್ನು ಆ ಕಡೆ ಕೊಟ್ಟಿದ್ವಿ, ಅನ್ನದಾಸೋಹಕ್ಕೆ. ಅನ್ನದಾಸೋಹದಲ್ಲಿ ಎಲ್ಲ ತುಂಬಿ ತುಳುಕ್ತಾ ಇದೆ, ಆದರೆ ಜ್ಞಾನದಾಸೋಹ ಮಂಟಪದಲ್ಲಿ ಜನ ಇಲ್ಲ. ಅದಕ್ಕೆ ಹಿರಿಯರು ಹೇಳಿದ್ದಾರೆ, ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂತೆ ವಿದ್ಯೆಯ. ಅನ್ನ ಇದೆಯಲ್ಲ, ಬೆಳಿಗ್ಗೆ ಊಟ ಮಾಡಿದ ಮೇಲೆ ಮತ್ತೆ ಹಸಿವಾಗುತ್ತೆ, ಸಾಯಂಕಾಲ ಮತ್ತೆ ಊಟ ಮಾಡಲೇಬೇಕು. ಸಂಜೆ ಮಾಡಿದ್ರೆ ಮತ್ತೆ ನಾಳೆ ಮತ್ತೆ ಹಸಿವಾಗುತ್ತೆ, ನಾಳೆ ಮತ್ತೆ ಊಟ ಮಾಡಲೇಬೇಕು. ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂತಿ ವಿದ್ಯೆಯ. ಜ್ಞಾನ ಅನ್ನುವಂಥದ್ದು ನೀವು ಎಲ್ಲಿಯವರೆಗೆ ಇರ್ತೀರಾ ಅಲ್ಲಿಯವರೆಗೂ ನಿಮ್ಮ ಜೊತೆಯಲ್ಲಿರುವಂಥದ್ದು ಆಗಿರುತ್ತೆ. ಅದಕ್ಕೆ ಜ್ಞಾನಕ್ಕೆ ಆದ್ಯತೆಯನ್ನು ಕೊಡಬೇಕಿತ್ತು. ನಾವು ಯಾವುದಕ್ಕೆ ಆದ್ಯತೆ ಕೊಟ್ವಿ ಅಂತ ಹೇಳಿದ್ರೆ ಅನ್ನದಾಸೋಹದ ಮಂಟಪಕ್ಕೆ ಆದ್ಯತೆ ಕೊಟ್ಟು ನಾವು ಬೆಳಗ್ಗೆಯಿಂದ ನೋಡ್ತಾ ಇದ್ವಿ. ನಾವು 9:30 ಬಂದವನು ಪ್ರತಿಮೆಗಳನ್ನ ಅನಾವರಣ ಮಾಡಿದ್ದಾರೆ. ಒಂದು ಸಂಗೊಳ್ಳಿ ರಾಯಣ್ಣನ 16ನೇ ಶತಮಾನದಲ್ಲಿ ಭಕ್ತಿಯ ಸಾಮ್ರಾಜ್ಯವನ್ನು ಕಟ್ಟದಂಥವ್ರು, ದಾಸ ಸಾಹಿತ್ಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತವ್ರು ಕನಕದಾಸರು. ಏನಾದರೂ ಬಲ್ಲಿರ ಅಂತ ಹೇಳಿ ಎಲ್ಲರೂ ಸಮಾನರು, ಎಲ್ಲರೂ ಸಮಾನತೆಯಿಂದ ಬದುಕಬೇಕು, ಎಲ್ಲರೂ ಅವಕಾಶಗಳನ್ನ ಪಡ್ಕೊಳ್ಬೇಕು, ಭಗವಂತನ ಕಡೆ ಎಲ್ಲರೂ ಕೂಡ ಮುಖ ಮಾಡಬೇಕು ಅನ್ನುವಂಥದ್ದನ್ನ ಬಹುಶಃ ತಮ್ಮ ಕೀರ್ತನೆಗಳ ಮೂಲಕ ಸಮಾಜದಲ್ಲಿರುವಂತಹ ಕಂದಾಚಾರ, ಮೂಢನಂಬಿಕೆ ಇವೆಲ್ಲವನ್ನು ಕೂಡ ಹೋಗಲಾಡಿಸುವಂತ ಒಂದು ಮಹಾನ್ ಚೇತನ ಕನಕದಾಸರು.
ಇದ್ದಂಥವನು ಸಂಗೊಳ್ಳಿ ರಾಯಣ್ಣ. ಅವನ ದೇಶ ಪ್ರೇಮ, ಇನ್ನೊಂದು ಭಕ್ತಿ, ಇವೆರಡೂ ಕೂಡ ಇವತ್ತು ಅಜ್ಜಂಪುರದಲ್ಲಿ ವಿಶೇಷವಾಗಿ ಆಯೋಜನೆ ಮಾಡಿದರೆ ಆ ಎರಡೂ ಪ್ರತಿಮೆಗಳು ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಇತ್ತೀಚೆಗೆ ಪ್ರತಿಮೆಗಳು ವಿವಾದ, ಅಷ್ಟು ಪ್ರತಿಮೆಗಳು ಸಾಕು. ಮತ್ತೆ ಇನ್ನೂ ಪ್ರತಿಮೆಗಳ ಉದ್ಘಾಟನೆ ಮಾಡಲಿಕ್ಕೆ, ಪ್ರಾರಂಭ ಮಾಡಲಿಕ್ಕೆ, ಸ್ಥಾಪನೆ ಮಾಡಲಿಕ್ಕೆ ಯಾರು ಕೂಡ ಮುಂದಾಗಬೇಡಿ. ಅದರ ಜೊತೆಗೆ ಬಹಳಷ್ಟು ದೇವಾಲಯಗಳು ತುಂಬಾ ಕಟ್ಟಿದ್ದೀರ, ಮತ್ತು ಹೊಸ ದೇವಸ್ಥಾನ ಕಟ್ಟಕ್ಕೆ ಹೋಗ್ಬೇಡಿ. ಇರೋ ದೇವಾಲಯಗಳೇ ಸಾಕು ನಮಗೆ. ನಾವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತ ಹೇಳಿದ್ರೆ, ದೇವಾಲಯ ಜೊತೆಗೆ ಒಂದು ವಿದ್ಯಾಲಯ ಪ್ರಾರಂಭ ಮಾಡಬೇಕಾಗಿತ್ತು. ನೀವು 3 ಕೋಟಿ ಬೀರಪ್ಪನ ದೇವಸ್ಥಾನ ಕಟ್ಟಿದ್ರಿ ಅಜ್ಜಂಪುರದವರು. ಅದೇ ಅಜ್ಜಂಪುರದ 5 ಕೋಟಿ ವೆಚ್ಚದಲ್ಲಿ ಒಂದು ಡಿಪ್ಲೊಮಾ ಕಾಲೇಜ್ ಓಪನ್ ಮಾಡ್ರಿ, ಒಂದು ನರ್ಸಿಂಗ್ ಕಾಲೇಜ್ ಓಪನ್ ಮಾಡ್ರಿ, ಸಾವಿರಾರು ಜನ ಮಕ್ಕಳು ಅಲ್ಲಿ ವಿದ್ಯೆಯನ್ನು ಪಡ್ಕೊಳ್ತಾರೆ. ನಾವು ದೇವಾಲಯಕ್ಕೆ ಆದ್ಯತೆ ಕೊಟ್ವಿ, ವಿದ್ಯಾಲಯಕ್ಕೆ ಆದ್ಯತೆ ಕೊಡ್ಲಿಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ತಾರೆ, ಯಾವ ಗ್ರಾಮದಲ್ಲಿ ಶಾಲೆ ಗಂಟೆ ಮೊಳಗುತ್ತೆ ಆ ಗ್ರಾಮ ಉದ್ಧಾರ ಆಗುತ್ತೆ, ದೇಶ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ರು ಹೇಳ್ತಾ ಇದ್ರು. ಅದಕ್ಕೆ ನಮ್ಮ ಹಿಂದುಳಿದ ಸಮುದಾಯಗಳು ದೇವಾಲಯಗಳನ್ನ ಕಟ್ಟಿ, ನಮ್ದೇನು ಅಭ್ಯಂತರ ಇಲ್ಲ. ನೀವು ದೇವಾಲಯಕ್ಕೆ ಎಷ್ಟು ಆದ್ಯತೆ ಕೊಡ್ತೀರಾ ಅಷ್ಟೇ ಆದ್ಯತೆಯನ್ನ ವಿದ್ಯಾಲಯಗಳಿಗೆ ಕೊಡಿ. ವಿದ್ಯಾಲಯ ಮತ್ತು ದೇವಾಲಯ, ಒಂದು ಜ್ಞಾನ ಮತ್ತೊಂದು ಭಕ್ತಿ. ಜ್ಞಾನ ಮತ್ತು ಭಕ್ತಿ ಎರಡನ್ನೂ ಕೂಡ ಒಟ್ಟಾಗಿ ನೀವು ತೆಗೆದುಕೊಂಡು ಹೋದ್ರೆ ಸಮಾಜದಲ್ಲಿ ಎಲ್ಲರೂ ಕೂಡ ಶಿಕ್ಷಣ ಪಡ್ಕೊಳ್ತಾರೆ. ಒಂದು
ಈ ಒಂದು ಧಾರ್ಮಿಕ ಸಮಾರಂಭದಲ್ಲಿ ಲಕ್ಷ್ಮೀದೇವಮ್ಮ, ಕೃಷ್ಣಮೂರ್ತಿ, ಶ್ರೀನಿವಾಸ್, ಹಾಗೆ ಗಣೇಶ್, ಹಾಗೆ ಶ್ರೀಗಳು, ಹಾಗೆ ಒಂದು ಸುರೇಶ್, ಭೈರತಿ ಸುರೇಶ್ ಅವರು, ಹಾಗೆ ತಿಮ್ಮಯ್ಯನವರು, ಹಾಗೆ ಚಿಂದಗಿರಿ ಸ್ವಾಮೀಜಿಯವರು ಈ ಮುಂತಾದವರು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಹಾಗೆ ಈ ಒಂದು ಸಮಾರಂಭದಲ್ಲಿ ಒಂದು ಅನ್ನದಾಸೋಹವು ಸಹ ಅದ್ಭುತವಾಗಿ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹ ಸಾವಕಾಶದಿಂದ ಸ್ವಾಮಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಒಂದು ಪ್ರಸಾದವನ್ನ ಸೇವನೆ ಮಾಡ್ತಿರೋ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಯಾವ ರೀತಿಯಾಗಿ ಒಂದು ಕೌಂಟರ್ನ ಮಾಡಿದ್ದಾರೆ, ಅದ್ಭುತ ರೀತಿಯಲ್ಲಿ ಎಲ್ಲರೂ ಸಹ ಸಾವಕಾಶದಿಂದ ಸ್ವಾಮಿಯ ಪ್ರಸಾದವನ್ನ ಸ್ವೀಕರಿಸಿದ್ದು ನಾವು ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಸಮಾರಂಭದಲ್ಲಿ ಒಂದು ಸಾವಿರಾರು ಭಕ್ತರು ಸಹ ಸ್ವಾಮಿಯ ಪ್ರಸಾದವನ್ನ ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ.